ಸ್ನೇಹಿತರೆ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಅದೇ ಪಂಚತಾರ ಹೋಟೆಲ್ಲು. ಇದೇ ನಮ್ಮ ಗೌಸಿಯವರ ಮನೆ, ಪಕ್ಕದಲ್ಲೇ ಇದ್ದೀರಿ ನೀವು.
ಹ್ಞೂ ಅವ್ರಿಗೆ ನಮಗೆ ಒಂದು ಕಾಮನ್ ವಾಲ್ ಮಧ್ಯದಲ್ಲಿ ಇರೋದು ಅಷ್ಟೇ.
ಹ್ಞೂ
ನಮ್ಮ ಫಾದರ್ ಹೇಳಿಲ್ಲ ಕೇಳಿಲ್ಲ ಸರ್, ಹಾಗೆ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಟ್ರು. ಭಾಳ ತೊಂದರೆ ಅನ್ಭೋಗ್ಸೀನಿ ಸರ್ ನಾನು.
ಸ್ನೇಹಿತರೆ ನಮಸ್ಕಾರ. ನಾನೀಗ ಇರುವಂಥದ್ದು ವಿಜಯನಗರ ಜಿಲ್ಲೆ ಹೊಸಪೇಟೆ. ಸ್ನೇಹಿತರೆ, ಇದು ಹೊಸಪೇಟೆ ವಿಜಯನಗರದ ಹೆಬ್ಬಾಗಿಲು ಅಂತ ಕರೀಬಹುದು. ಹೊಸಪೇಟೆಯಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಹಂಪೆ ಎಲ್ಲ ಬಂದ್ಬಿಡುತ್ತೆ, ವಿಶ್ವಪ್ರಸಿದ್ಧವಾದ ಹಂಪೆ. ಆದರೆ ಈಗ ನಾವು ಮಾತಾಡೋಕೆ ಬಂದಿರುವಂತಹ ಕಥೆ ಹಂಪೆಯ ಕಥೆ ಅಲ್ಲ ಅಥವಾ ಬೇರೆ ಕಥೆ ಅಲ್ಲ ಸ್ನೇಹಿತರೆ. ಈಗ ಮಾತಾಡೋಕೆ ಬಂದಿರುವಂಥದ್ದು ಒಂದು ಪುಟ್ಟ ಹುಡುಗಿ ದಿಟ್ಟವಾಗಿ ದೊಡ್ಡವ್ರನ್ನ ಎದುರಿಸಿದ ಕಥೆ ಹೇಳೋಕ್ಕೆ ಅಂತ ಬಂದಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇದು ನಮ್ಮ ತುಂಗಭದ್ರಾ ನದಿಯ ಕಾಲುವೆ. ಇದು ತುಂಬ ವಿಶಾಲವಾದ ಕಾಲುವೆ. ಮುಂದೆ ಇದು ಆಂಧ್ರಕ್ಕೆಲ್ಲ ಹೋಗ್ತಾ ಇರುವಂಥ ಕಾಲುವೆ ಸ್ನೇಹಿತರೆ. ಆ ಕಾಲುವೆ ಪಕ್ಕದಲ್ಲಿ ನೀವು ಗಮನಿಸ್ಬೋದು ಒಂದು ಪಂಚತಾರ ಹೋಟೆಲ್, ಫೈವ್ ಸ್ಟಾರ್ ಹೋಟೆಲ್ ನೀವು ಗಮನಿಸ್ಬೋದು ಸ್ನೇಹಿತರೆ. ಈ ಫೈವ್ ಸ್ಟಾರ್ ಹೋಟೆಲ್ ಟೂರ್ ಮಾಡೋಕ್ಕೆ ಬಂದಿಲ್ಲ, ಈ ಫೈವ್ ಸ್ಟಾರ್ ಹೋಟೆಲ್ ಕಟ್ಟಿದ ಮಹಾತ್ಮನ ಕಥೆ ಹೇಳಕ್ಕೆ ಬಂದಿಲ್ಲ ಸ್ನೇಹಿತರೆ. ನಾನು ನಾನು ಬಂದಿರೋದು ಈ ಫೈವ್ ಸ್ಟಾರ್ ಹೋಟೆಲನ್ನು ಕಟ್ಟಬೇಕಾದ್ರೆ ಈ ಫೈವ್ ಸ್ಟಾರ್ ಹೋಟೆಲನ್ನು ಕಟ್ಟಿದಂತಹ ಎರಡು ಸಾವಿರದ ಎಂಟು ಒಂಬತ್ತರ ಸಮಯದಲ್ಲಿ ಇಡೀ ಕರ್ನಾಟಕವನ್ನು ಒಂದು ರೀತಿ ಪರೋಕ್ಷವಾಗಿ ನಿಯಂತ್ರಣ ಮಾಡ್ತಿದ್ದಂತಹ ರೆಡ್ಡಿ ಬ್ರದರ್ಸ್, ಈ ರಿಪಬ್ಲಿಕ್ ಬಳ್ಳಾರಿ ಅಥವಾ ರೆಡ್ಡಿ ಬ್ರದರ್ಸ್ ಏನಿದ್ರಲ್ಲ ಅವರ ಮಾಲೀಕತ್ವದ ಅವರ ಸಂಘಟನೆಯ ಒಂದು ಹೋಟೆಲ್ ಸ್ನೇಹಿತರೆ ಇದು. ಈ ಹೋಟೆಲ್ ಕಟ್ಟಬೇಕಾದ್ರೆ ಹೋಟೆಲ್ಗೆ ಅಂಟ್ಕೊಂಡೇ ಇದ್ದಂತಹ ಒಬ್ಬರು ಬಡವರ ಮನೆಯನ್ನು ಕಬ್ಜಾ ಮಾಡೋಕೆ ಅಂತ ಬಂದಾಗ, ದೌರ್ಜನ್ಯ ಮಾಡೋಕೆ ಅಂತ ಬಂದಾಗ ದಿಟ್ಟವಾಗಿ ನಿಂತು ಹೋರಾಟ ಮಾಡಿ ತನ್ನ ಭೂಮಿಯನ್ನು ತಾನು ಉಳಿಸ್ಕೊಂಡು ನಿಂತಿರುವಂತಹ ಆ ದಿಟ್ಟ ಹೆಣ್ಣು ಮಗಳ ಕಥೆ ಹೇಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಈ ಹೋಟೆಲ್ನ ಪಕ್ಕದಲ್ಲೇ ಒಂದು ಪುಟ್ಟ ಮನೆ ಇದೆ. ಉಳ್ಳವರು ಅವರ ದೌರ್ಜನ್ಯ, ದರ್ಪ, ಅಧಿಕಾರ, ಗೂಂಡಾಗಿರಿ ಎಲ್ಲವನ್ನ ಬಳಸಿ ಖಾಲಿ ಮಾಡಿಸೋಕ್ಕೆ ಪ್ರಯತ್ನಿಸಿದಾಗ ಆಕೆ ಎಲ್ಲ ಯಾವುದಕ್ಕೂ ಸೊಪ್ಪು ಹಾಕದೆ ದಿಟ್ಟವಾಗಿ ನಿಂತು ರೆಡ್ಡಿಗಳ ವಿರುದ್ಧವೇ ನಿಂತು ಮಾತನಾಡಿ ಗೆದ್ದ ಗೆದ್ದು ಈಗಲೂ ತನ್ನ ಭೂಮಿ, ತನ್ನ ಮನೆಯನ್ನು ಉಳಿಸ್ಕೊಂಡು ಇಡೀ ಹೋಟೆಲ್ನ ಮುಂದೆ ಸವಾಲಾಗಿ ಬದುಕ್ತಿರುವಂಥ ಆ ದಿಟ್ಟ ಹೆಣ್ಣುಮಗಳ ಕತೆ ಕೇಳೋಣ. ಅವ್ರ ಮನೆ ಹೇಗಿದೆ ನೋಡೋಣ ಸ್ನೇಹಿತರೆ, ಬನ್ನಿ. ಹೋರಾಟ ಮಾಡೋಕ್ಕಾಗುತ್ತಾ ನಾವು ಈ ಕಾಲದಲ್ಲಿ, ಎಲ್ಲಾಗುತ್ತೆ, ದೊಡ್ಡವ್ರನ್ನ ಎದುರಾಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಿರ್ತೀವಲ್ಲ, ಅಂಥವ್ರಿಗೆಲ್ರಿಗೂ ಈ ವಿಡಿಯೋ ಸ್ಫೂರ್ತಿ ಆಗಬೇಕು. ಬನ್ನಿ ಆ ಹೆಣ್ಣುಮಗಳ ಕತೆ ಕೇಳೋಣ. ಸ್ವಾಗತ ನಿಮಗೆ ಹೊಸಪೇಟೆಗೆ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ ನೋಡಿ, ಇವರೇ ನಮ್ಮ ಗೌಸಿಯ ಮೇಡಮ್. ನಮಸ್ಕಾರ ಮೇಡಮ್. ಸ್ನೇಹಿತರೆ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಅದೇ ಪಂಚತಾರ ಹೋಟೆಲ್ಲು. ಇದೇ ನಮ್ಮ ಗೌಸಿಯವರ ಮನೆ, ಪಕ್ಕದಲ್ಲೇ ಇದ್ದೀರಿ ನೀವು.
ಹ್ಞೂ ಅವ್ರಿಗೆ ನಮಗೆ ಒಂದು ಕಾಮನ್ ವಾಲ್ ಮಧ್ಯದಲ್ಲಿ ಇರೋದು ಅಷ್ಟೇ.
ಹ್ಞೂ ನಿಮ್ಮ ಮನೆ ಇದೆ?
ಇದೇ ನಮ್ಮ ಮನೆ. ನಮ್ಮ ತಾತ ಇದ್ರು ಫಸ್ಟ್, ಆಮೇಲೆ ನಮ್ಮ ಫಾದರ್, ಆಮೇಲೆ ನಾವು.
ಹಾಂ, ನೀವಿದ್ದೀರಿ.
ಹ್ಞೂ
ಯಾರ್ಯಾರು ಇದ್ದೀರಿ ಈಗ ಇಲ್ಲಿ?
ಇಲ್ಲಿ ಇವಾಗ ಎಲ್ಲರೂ ಔಟ್ ಆಫ್ ಇದ್ದಾರೆ ನಮ್ಮ ಬ್ರದರ್ಸ್ ಎಲ್ಲ.
ಹ್ಞೂ ಹ್ಞೂ ನಿಮ್ಮ ಮ್ಯಾರೇಜ್?
ನಾನು ನಮ್ಮಮ್ಮ ಇದ್ದೀವಿ. ಇನ್ನು ನನ್ನ ಮ್ಯಾರೇಜ್ ಆಗಿಲ್ಲ.
ಹ್ಞೂ ಹ್ಞೂ ಏನು ಮಾಡ್ತೀರಿ ಪ್ರೊಫೆಷನ್ ತಾವು?
ಹ್ಞೂ ನಾನು ಫಸ್ಟ್ ನೋಡಿ ಸರ್, ಆ್ಯಸ್ ಎ ಟ್ಯೂಷನ್ ಹೇಳಿಕೊಡ್ತಿದ್ದೆ ಮಕ್ಕಳಿಗೆ. ಇವಾಗ ಲಾಯರ್ ಆಗೀನಿ. Lawyer, I am a lawyer.
Advocate.
Yes. ಇಲ್ಲಿ ನೋಡಿ, ಇದು ಎಲ್ಲ ಹಿಂಗಾಗ್ಬಿಟ್ಟಿದೆ. ಇಲ್ಲಿ ನೋಡಿ ಸರ್, ಸೋರ್ತಾ ಇರೋದು.
ತೇವ ತಟ್ತಾ ಇದೆ ನೀರು.
ಹ್ಞೂ ಹ್ಞೂ ಎಲ್ಲ ಇದು ಎಲ್ಲ ಏನಿಲ್ಲ ಸರ್, ಸುಮ್ಮನೆ ಇದೆ ಅಂತ ಇದೆ ಅಷ್ಟೇ.
ಮಳೆ ಬಂದರೆ ನೀರು
ಎಲ್ಲ ಹೋಗ್ತಾ ಇದೆ, ಎಲ್ಲ ಹೋಗ್ತಾ ಇದೆ.
ನೋಡಿ, ಇಲ್ಲಿ ನೀರು ಲೀಕ್ ಆಗಿ ಹೆಂಗೆ ತುಂಬಿಟ್ಟಿದೆ ನೋಡಿ ಅವ್ರ ಮನೇಲಿ.
ಹ್ಞೂ
ಛೇ, ಈಗ ಈ ಮನೆ ನೀವು ನಿಮ್ಮ ತಾಯಿ ಇಬ್ಬರೇ?
ಹೌದು ಸರ್. ನಮ್ಮ ಬ್ರದರ್ಸ್ ವೈಫ್ ನಮ್ಮ ಇನ್ನೊಂದು ಬ್ರದರ್ ಮನೆಗೆ ಹೋಗಿದ್ದಾರೆ.
ಅವ್ರ ಮದುವೆ ಆಗಿದೆ.
ಎಲ್ಲ ಫೋರ್ ತ್ರೀ ಮೆಂಬರ್ಸಿಂದ ಮದುವೆ ಆಗಿದೆ. ಟೂ ಮೆಂಬರ್ಸ್ ನಾನು ಮತ್ತು ಇನ್ನೊಂದು ಬ್ರದರ್ ಇದ್ದಾರೆ, ಅವ್ರ ಮದುವೆ ಆಗಿಲ್ಲ. ಹ್ಞೂ
ಈ ಮನೆ ಹಳೆ ಮನೆ ಆದರೂ ಕೂಡ ನೀವು ಇದನ್ನು ಅವ್ರು ಬಿಟ್ಕೊಟ್ಟಿಲ್ಲ, ದೌರ್ಜನ್ಯಕ್ಕೆ ಹೆದರಿ ಬಿಟ್ಕೊಟ್ಟಿಲ್ಲ ನೋಡಿ.
ಇಲ್ಲ ಸರ್, ಇಲ್ಲ.
ಹೆದರ್ಕೊಂಡು ನೋಡೋಕೆ ಬಿದ್ದರೆ ಒಂದು ಸೆಕೆಂಡ್ ನೋಡೋಕೆ ಬಿಡ್ಬೋದಿತ್ತು.
ಹೆದರ್ಕೊಳೋ ಪ್ರಶ್ನೆನೇ ಬರ್ದಿಲ್ಲ, ನಾನು ಓಡ್ ಹೋಗೋಳು ಕೂಡ ಇಲ್ಲ. ನಾನು ಏನಿದ್ದು ಫೇಸ್ ಮಾಡ್ತೀನಿ, ಎಷ್ಟನ ಕಷ್ಟ ಬರಲಿ. ಆ ಆ ಟೈಮ್ನಲ್ಲಿ ನನಗೆ ಊಟ ಕೇಳೋರು ಕೂಡ ಇದ್ದಿಲ್ಲ. ನಮ್ಮ ಫಾದರ್ ಊಟ ಮಾಡೋ, ಹ್ಞೂ ಬರ್ತೀನಿ ಅಮ್ಮ, ಊಟ ಹ್ಞೂ ಬರ್ತೀನಿ ಅಂತ ಹೇಳಿನೇ ಹೋಗ್ತಿದ್ದೆ. ಊಟ ಇಲ್ಲ, ನಿದ್ದೆ ಇಲ್ಲ, ಹಾಗೆ ಸ್ಟ್ರಗಲ್ ಮಾಡೀನಿ ಸರ್ ನಾನು. ಮತ್ತು ಅದರ ಈ ಡಿಪ್ರೆಷನ್ ಸಲುವಾಗಿ ನಾನು ಟೂ ತೌಸಂಡ್ ಸೆವೆನ್ ಏಯ್ಟೀನಲ್ಲಿ ನಂದು ಹೆಲ್ತ್ ಕೂಡ ಲಾಸ್ ಆಯಿತು. ನಾನು ಡಿಪ್ರೆಷನ್ ಒಳಗಡೆ ಹೋಗ್ಬಿಟ್ಟಿದ್ದೆ ಒನ್ ಇಯರ್. ಥಿಂಕ್ ಮಾಡಿ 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 ನನಗೆ ಪ್ರಪಂಚನೇ ಬೇಡ ಆ ಥರ ಅನ್ನಿಸ್ತು. ನಮ್ಮ ಫಾದರ್ ಅದು ಕೂಡ ನೋಡ್ತಿದ್ರು, ಈಕಿನೇ ಇವಾಗ ಇಷ್ಟರ ಲ್ಯಾಪ್ಸ್ ಆಗ್ತಾ ಇದ್ದಾಳೆ, ಮತ್ತೆ ಈಕಿಗೆ ಏನಾದರೂ ತೊಂದರೆ ಆದರೆ ನಮ್ಮ ಫ್ಯಾಮ್ಲಿಗೆ ಏನು ಅಂತ ಹೇಳಿ ನಮ್ಮ ಫಾದರ್ಗೆ ಕೂಡ ಅದೇ ಇತ್ತು.
ಈಗ ನೀವು ಇವರು
ಇನ್ನೊಂದೇನಂದ್ರೆ ಸರ್, ನಮ್ಮ ಫಾದರ್ದು ಡೆತ್ ಆಗಿಲ್ಲ, ನಮ್ಮ ಫಾದರ್ ಸೂಸೈಡ್ ಮಾಡ್ಕೊಂಡಿರೋದು.
ಹಾಂ ಯಾಕೆ
ಇದು ನಾನು ಹೇಳ ನಾವು ಎಷ್ಟು ಮಟ್ಟಿಗೆ ತಗೊಂಡು ಹೋಗ್ತೈತೆ ಅಂದರೆ ಗೊತ್ತಾಗೋದಿಲ್ಲಲ್ಲ ಸರ್.
ಹೆಲ್ತ್ ಇಶ್ಯೂ ಇತ್ತು ಅವರು?
ಹೆಲ್ತ್ ಇಶ್ಯೂ ಇತ್ತು ಸರ್. ಅವ್ರಿಗೆ ತೋರಿಸ್ಬೇಕಂದ್ರೆ ಅಮೌಂಟ್ ಎಲ್ಲ ತಗೊಂಡು ಬರ್ಬೇಕಲ್ಲ. ಆಮೇಲೆ ನಮ್ಮ ಫಾದರ್ಗೆ ಬಳ್ಳಾರಿ ಹಾಸ್ಪಿಟಲ್ ಒ ಪಿ ಡಿನಲ್ಲಿ ಅಡ್ಮಿಟ್ ಮಾಡಿದ್ರು ಸರ್. ಅವ್ರಿಗೆ ಮತ್ತೆ ಅಲ್ಲಿ ಕೂಡ ಹಾರ್ಟ್ ಸ್ಟ್ರೋಕ್ ಆಯಿತು. ಅವ್ರಿಗೆ ತೋರ್ಸೋಕೆ ರೊಕ್ಕ ಇದ್ದಿಲ್ಲ. ಅದು ಎಲ್ಲ ನಮ್ಮ ಮಗಳು ಎಲ್ಲಿಂದ ಎಷ್ಟೆಂತ ತಗೊಂಡು ಬರ್ತಾಳೆ ಅಂತ ಹೇಳಿ ನಮ್ಮ ಫಾದರ್ ಹೇಳಿಲ್ಲ ಕೇಳಿಲ್ಲ ಸರ್. ಹಾಗೆ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಟ್ರು. ಭಾಳ ತೊಂದರೆ ಅನ್ಭೋಗ್ಸೀನಿ ಸರ್, ನಾನು ಹೇಳ್ಬಾರ್ದು.
ಫೈವ್ ಓ ಕ್ಲಾಕ್ ನಾನು ನಮಾಜ್ ಮಾಡೋಕೆ ಎದ್ದೀನಿ. ನಮ್ಮ ಫಾದರ್ದು ಸೌಂಡ್ ಕೇಳಿಸ್ತು. ನಮ್ಮ ಫಾದರ್ ಅವಾಗ ಎದ್ದು ಹಾಗೆ ಕುಂತ್ಕೊಂಡು ನ್ಯೂಸ್ ಪೇಪರ್ ಓದ್ತಿದ್ರು. ನಾನು ಇದಾರೆ ಬಿಡು ಅಂತ ತಿಳ್ಕೊಂಡಿನಿ. ಆ ರೂಮ್ನಲ್ಲಿ ನಾನು ನಮ್ಮ ಮದರ್ ಮಲ್ಕೊಂಡಿವಿ. ನಾನು ಇದ್ದಾರೆ ಅಂತ ತಿಳ್ಕೊಂಡಿನಿ. ನಮ್ಮ ಫಾದರ್ ನೋಡಿದರೆ ಅವಾಗೇ ಹೋಗ್ಬಿಟ್ಟಿದ್ರೆ ಹೊರ ಹೊರಗಡೆ. ನಾನು ಎಲ್ಲಿ ಹೋಗಿದ್ದಾರಪ್ಪ ಅಂತ ಸರ್ಚ್ ಮಾಡ್ತೀನಿ. ನಾನು ನಮ್ಮ ಬ್ರದರ್ ಎಲ್ಲಿ ಹೋಗಿದ್ದಾರೆ ಎಲ್ಲಿ ಹೋಗಿದ್ದಾರೆ ಕಾಣ್ತಾನೇ ಇಲ್ಲ ಇಲ್ಲಿ ಕಂಪೌಂಡ್ನಲ್ಲಿ. ಆಮೇಲೆ ಒಬ್ರು ಹೇಳಿದರು, ನಿಮ್ಮ ನಮ್ಮ ಫಾದರ್ಗೆ ಇಲ್ಲಿ ಥ್ರೋಂಬೋಸಿಸ್ ಆಗಿ ಕಾಲು ನಡೆಯಕ್ಕೆ ಬರ್ತಿದ್ದಿಲ್ಲ ಸರ್, ಬ್ಲಡ್ ಕ್ಲಾಟ್ ಆಗಿಬಿಟ್ಟಿತ್ತು. ಅವಾಗೆ ನಮ್ಮ ಫಾದರ್ ಹೇಳ್ತಿದ್ರು, ನಾನು ನಿನಗೆ ಭಾಳ ಭಾರ ಆಗ್ತಾಯಿದ್ದೀನಮ್ಮ, ನನ್ನಿಂದ ನಿನಗೆ ತೊಂದರೆ ಆಗ್ತಾಯಿದೆ ಅಲ್ಲ ಅಂತ ಹೇಳಿ ಹೇಳಿದ್ದು. ನಾನಂದೆ ನಮ್ಮ ಫಾದರ್ಗೆ. ಆಗ ಅವಾಗ ನಾನು ಕೂಡ ಸ್ವಲ್ಪ ಡಿಪ್ರೆಷನ್ ಒಳಗಡೆ ಇದ್ದೆಲ್ಲ. ನಮ್ಮ ಫಾದರ್ಗೆ ನೋಡಿದರೆ ನನಗೆ ಹೆಂಗೆಂಗೋ ಆಗ್ತಿತ್ತು, ಮೀನ್ಸ್ ಹೆದರಿಕೆ ಆಗೋದು ಆ ಥರ ಆಗ್ತಿತ್ತು. ನಾನಂದೆ ಏನೋ ನನಗೆ ಈ ಥರ ಯಾವ ಥರ ಆಗ್ತಿದೆಯಪ್ಪ ಅಂತ ಹೇಳಿದೆ ನಮ್ಮ ಡ್ಯಾಡಿಗೆ. ಅವಾಗೆ ಅವ್ರು ಹೇಳಿದರು, ನೀನು ಎಷ್ಟಂತ ತಡ್ಕೊಂತೀಯಮ್ಮ, ಎಷ್ಟಂತ ತಡ್ಕೊಂತೀಯ ಅಂತ. ಅದೇ ಮನಸ್ಸಿನಲ್ಲಿ ಇತ್ತು ನೋಡಿ ಸರ್ ಅವ್ರಿಗೆ. ಅದು ಯಾಕೆ ಹಿಂಗೆ ಮಾಡ್ಕೊಂಡಾರೆ ನಮಗೆ ಕೂಡ ಗೊತ್ತಿಲ್ಲ. ಒಂದು ಇದ್ದಕ್ಕಿದ್ದಾಗೆ ಫೈವ್ ಓ ಕ್ಲಾಕ್ ಆಗಿತ್ತು ಸರ್ ಟೂ ತೌಸಂಡ್ ಏಯ್ಟೀನಲ್ಲಿ, twenty two twenty two twenty two twenty three ಹೊರಗಡೆ ಹೋದರು, ನಮಗೆ ಗೊತ್ತಿಲ್ಲ. ಆಮೇಲೆ ನೋಡ್ತಾ ಇದ್ದೀನಿ ಅವ್ರಿಗೆ ನಿಂದ್ರಕ್ಕಾಗ್ತಿದ್ದಿಲ್ಲ. ಆ ಡೋರ್ ಆ ಡೋರ್ ಓಪನ್ ಮಾಡಿ ಹೆಂಗೆ ಹೋಗಿದಾರಪ್ಪ ಅಂತ ಹೇಳಿದ್ರು. ಒಬ್ರು ಹೇಳಿದರು ಅವ್ರಿಗೆ ನಡೆಯಕ್ಕೆ ಬರ್ತಿದ್ದಿಲ್ಲ, ಇಲ್ಲ ಹಾಗೆ ಇದು ಮೀನ್ಸ್
ಕುಂಟ್ಕೊಂಡು
ಕುಂಟ್ಕೊಂಡಲ್ಲ, ಕುಂದು ಈ ಥರ ಮಾಡ್ತಾ ಇರಲ್ಲ, ಹಾಂ ಆ ಥರ ಹೋಗಿ ಕೆನಾಲ್ನಲ್ಲಿ ಜಂಪ್ ಆಗಿದ್ದಾರೆ ಅಂತ ಹೇಳಿದರು.
ತೆವಳ್ಕೊಂಡು ಈಗ
ಹೌದು, ನಾನು ಅವಾಗೆ ನನಗೆ ಗೊತ್ತಾಗ್ಬಿಡ್ತು ಇವರು ಕೆನಾಲ್ನಲ್ಲಿ ಹೋಗಿದ್ರು, ಯಾಕೆಂದರೆ ಅವ್ರಿಗೆ ನಡೆಯೋಕ್ಕಷ್ಟು ಬರ್ತಿದ್ದಿಲ್ಲ ಈ ಥರ. ಆಮೇಲೆ ಫೈವ್ ಡೇಸ್ ಆಗಿದ್ಮೇಲೆ ಬಾಡಿ ಕೆನಾಲ್ನಲ್ಲೇ ಸಿಕ್ತು ಸರ್. ಆಮೇಲೆ ತೊಗೊಂಡು ಬಂದು ಮಣ್ಣು ಮಾಡಿವಿ.
ಮುಂದೆ ಹೋಗ್ಬಿಟ್ಟಿತ್ತು.
ಹಾಂ ಎಸ್, ಕಮಲಾಪುರ್ನಲ್ಲಿ ಸಿಕ್ತು ಬಾಡಿ. ಇದು ಒಂದು ಟ್ರಾಜಿಕ್. ಏನು ಮಾಡ್ತಾರೆ ಸರ್ ಮನುಷ್ಯರು ಹೇಳಿ? ಒಂದು ಸಪೋರ್ಟ್ ಇಲ್ಲ. ನಮ್ಮ ಫಾದರ್ ಹೇಳ್ತಿದ್ರು ನಮ್ಗೆ ಯಾರು ಸಪೋರ್ಟ್ ಇಲ್ಲ. ನಮ್ಮ ಡೆತ್ ನಮ್ಮ ಫಾದರ್ ಡೆತ್ ಆಗಿದ್ರೆ ನಮ್ಮ ಮದರ್ಗೆ ಗೊತ್ತಿದ್ದಿಲ್ಲ ಸರ್, ನಮ್ಮ ನಮ್ಮ ನನ್ನ ಗಂಡ ಸತ್ತೋಗಿದಾನಂತ ಹೇಳಿ. ಯಾಕಂದರೆ ಅದು ನೋಡಿ ನಮ್ಮ ಮದರ್ಗೆ ಕೂಡ ಸ್ಟ್ರೋಕ್ ಆಯಿತು, ಬ್ರೈನ್ ಸ್ಟ್ರೋಕ್. ಅವರು ಅವ್ರ ಪರಿಸ್ಥಿತಿನಲ್ಲಿ ಇಲ್ಲ. ಏನು ಹೇಳಬೇಕು ಏನು ಹೇಳ್ಬೇಕು ಹೇಳಿ ಸರ್? ಇವಾಗ ಅವ್ರಿಗೆ ಗೊತ್ತಾಗಿ ಒಂದು ವರ್ಷನೇ ಆಗಿರೋದು ನನ್ನ ಗಂಡ ಇಲ್ಲ ಅಂತ ಹೇಳಿ. ಇಲ್ಲಾಂದರೆ ನಾ ನಿಮ್ಮಪ್ಪ ಯಾಕೆ ಊಟಕ್ಕೆ ಬಂದಿಲ್ಲ ದಿನ ಕೇಳೋದು. ಏನಂತ ಹೇಳಬೇಕು ಸರ್? ಎಷ್ಟು ಅಷ್ಟು ತಡ್ಕೊಂಡು ಕೂಡ ನಾನು ಇನ್ನವರೆಗೆ ಯಾರಿಗೆ ನನ್ನ ನಮ್ಮ ಈ ಥರ ಇದೆ ಅಂತ ಯಾರಿಗೆ ನಾನು ಹೇಳಿಲ್ಲ.
ನನಗೆ ಒಂದು ಮ ಚೆನ್ನಾಗಿ ನನಗೆ ಮನೆ ಇದು ಆಗಬೇಕು, ನನಗೆ ಹೋಗಕ್ಕೆ ಬರೋಕ್ಕೆ ಏನಾದರೂ ಫೆಸಿಲಿಟೀಸ್ ಬೇಕು, ಮತ್ತು ನಾನು ದುಡಿಯೋಕ್ಕೆ ಒಂದು ಇದು ಬೇಕು ದಾರಿ, ನನಗೆ ಅಷ್ಟೇ ಬೇಕಾಗಿರೋದು. ಅದು ಬಿಟ್ಟರೆ ಏನಿಲ್ಲ ನೋಡಿ ಸರ್.
ಈಗ ರಿಲ್ಯಾಕ್ಸ್ ಇದ್ದೀರಾ ಹೋಗಲಿ, ಈಗ ಅಟ್ಲೀಸ್ಟ್ ಈ ಟಾರ್ಚರಿಂದ ಬಿಟ್ಟು ಈಗ ರಿಲ್ಯಾಕ್ಸ್ ಇದ್ದೀರಾ? You sleeping properly?
ಹ್ಞೂ ಸರ್, ಹಾಗೇನಿಲ್ಲ, ಇರ್ತೈತೆ ಅಲ್ಲ ಸರ್ ಸಮ್ ಟೆನ್ಷನ್. ಮನೆಗೆ ಏನು ಮಾಡಬೇಕು, ಈ ಥರ ಆಗ್ತಾಯಿದೆ, ಯಾವಾಗ ಬೀಳ್ತೈತೆ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಕರೆಂಟ್ ಅವ್ರು ನಾವು ಕರೆಂಟೇ ಸುಟ್ಟಿಲ್ಲ, ಅದರಲ್ಲಿ ಕೂಡ ನಮಗೆ bill twenty one thousand five hundred ಮಾಡಿ ಕುಂತಿದ್ದಾರೆ. ಆ ಮೀಟ್ರಿಗೆ ಮೀಟ್ರಿಗೆ ಇದನ್ನೇ ಇಲ್ಲ.
ಇಪ್ಪತ್ತೊಂದು ಸಾವಿರ ಕರೆಂಟ್ ಬಿಲ್ ಬರುತ್ತಾ?
ಹಾಂ, ನಾನಂದೆ ಕರೆಂಟ್ ಸುಟ್ಟೇ ಇಲ್ಲಲ್ಲ ಸರ್, ನಾವು ನಾವು ಸುಟ್ಟೇ ಇಲ್ಲ, ನೀವು ಯಾಕೆ ಇಷ್ಟು ಬಿಲ್ ಮಾಡೀರಾ ಅಂತ ಹೇಳಿ ಇದು ಮಾಡಿದರೆ ಎಲ್ಲರಿಗೆ ಕೇಳಿದರೆ ಕೂಡ ಏ ಇಲ್ಲಮ್ಮ ಸುಟ್ಟಿರ್ತೀರಿ, ಬಿ ಅದು ಕರೆಂಟೇ ಇಲ್ಲ, ಅದರಲ್ಲಿ ಸಪ್ಲೈನೇ ಇಲ್ಲ, ನೀವು ಯಾಕೆ ಇಷ್ಟು ಬಿಲ್ ಮಾಡೀರಾ ಅಂತ ಹೇಳಿದ್ರೆ ಅದಕ್ಕೆ ಕೂಡ ಅವ್ರು ಉತ್ತರ ಕೊಡೋದು ಕಟ್ಟಲೇಬೇಕಂತ ಹೇಳಿ ಅವ್ರು ಒಂದು ದೌರ್ಜನ್ಯ. ಒಂದಿಲ್ಲ ಒಂದಿಲ್ಲ ದೌರ್ಜನ್ಯ ಇದ್ದೇ ಇದೆ ಸರ್ ನಮಗೆ. ಹಾಗೆ ಇದೆ ನೋಡಿ, ತೋರಿಸ್ತೀನಿ ಬರ್ರಿ, ಇಲ್ಲಿ ಮೀಟರ್ ಇದೆ ನೋಡಿ, ಅದಕ್ಕೆ ಕೂಡ ಏನಿಲ್ಲ, ಈ ಮೀಟರ್ಗೆ ಕನೆಕ್ಷನೇ ಇಲ್ಲ,
ಪವರ್ ಇಲ್ಲ, ಅದು ಡೆಡ್ ಆಗಿದೆ.
ಪವರೇ ಇಲ್ಲ ನಾ ಫುಲ್. ಆ ಮನೆ ಅವಾಗ ಬಂದು ಇದು ಮಾಡಿದ್ರಲ್ಲ, ಬಿದ್ದೋಗಿತ್ತಲ್ಲ, ಅವಾಗೇನಿಂದ ಕರೆಂಟ್ ಇಲ್ಲ ಇದಕ್ಕೆ. ಇವಾಗ ಹೇಳ್ತಾರೆ ನನಗೆ twenty one thousand rupees pay ಮಾಡ್ಬೇಕಂತಾರೆ. ನಮ್ಗೆ ವ್ಯವಸ್ಥೆ ಸುಮ್ಮನೆ ಅದು ಏನಂತಾರೆ ಗೃಹ ಜ್ಯೋತಿ, ಅದರದ್ದು ಬಿಲ್ ಟೂ ತೌಸಂಡ್ ಮಾಡಿ ಇಡ್ತಾರೆ ಮಂತ್ಲಿ, ಅದ ಇನ್ನೊಂದು ಬಿಲ್ ಟೂ ತೌಸಂಡ್ ಮಾಡಿರ್ತಾರೆ. ನಾನು ಎಷ್ಟಂತ ಫೇಸ್ ಮಾಡಲಿ ಹೇಳಿ ಸರ್? ಇದರದ್ದು ಬಿಲ್ ಇದು ಮಾಡಬೇಕಾ, ಏನು ಮಾಡಬೇಕು ಹೇಳಿ? ಈ ಥರ ಇದೆ ಸರ್ ಪರಿಸ್ಥಿತಿ.
ಈಗ ನಿಮಗೂ ಅವ್ರಿಗೂ ವಾಲ್ ಹಾಕ್ಬಿಟ್ಟಿದ್ದಾರೆ ಈಗ.
ಹ್ಞೂ ಅವ್ರಿಗೆ ನಮಗೆ ಒಂದೇ ಕಾಮನ್ ವಾಲ್.
ಇದು ಕಾಮನ್ ವಾಲ್, ಇದು ಆಮೇಲೆ ಕಟ್ಕೊಂಡು ಬಂದಿದ್ದು.
ಎಸ್,
ಮೊದಲು ವಾಲ್ ಇಲ್ಲ,
ಇಲ್ಲ ಮಾ ವಾಲ್ ಇದ್ದಿಲ್ಲ, ಬರೇ ಅದು ಏನಂತ ತಂತಿಗಳು ಇತ್ತು ಇಲ್ಲಿ ಇಲ್ಲಿಂದ.
ಹಾಂ, ಮುಳ್ತಂತಿ. ಹ್ಞೂ,
ಹಾಂ ಎಸ್, ಮುಳ್ಳು ತಂತಿಗಳು.
ಇದೆಲ್ಲ ಕಂಪ್ಲೀಟ್ ಡಾಕ್ಯುಮೆಂಟ್ ಸೆಟ್ ಇದೆ ನೋಡಿ ಎಲ್ಲ.
ಇದು ಲೋಕಾಯುಕ್ತಕ್ಕೆ ಕಳಿಸಿರೋದು ನಾನು,
ಆಗಿನ ರಾಷ್ಟ್ರಪತಿಗಳಾಗಿದ್ದಂತಹ ಪ್ರತಿಭಾ ಪಾಟೀಲ್ ಮೇಡಮ್ ಅವ್ರಿಗೆ ಇವ್ರು ಬರೆದಿರುವಂಥ ಪತ್ರ.
ಅದು ಈ ಕಂಪ್ಲೇಂಟ್ ಕಾಪಿ ಅಟ್ಯಾಚ್ ಮಾಡಿ ಕೊಟ್ಟಿರೋದು.
ಹ್ಞೂ
ಇದು ಬಂದು ಮಹಿಳಾ ಆಯೋಗಕ್ಕೆ ಕಳಿಸಿದ್ರೆ ಅವ್ರು ಕಳಿಸಿರೋದು ನನಗೆ.
ಹ್ಞೂ
ಇದು ಗವರ್ನರ್ ಆಫ್ ಇಂಡಿಯಾಗೆ ಕಳಿಸಿರೋದು, the honourable Rameshwara Thakur ಇದ್ರು, ಹಾಂ ಟೂ ತೌಸಂಡ್ ಸೆವೆನಲ್ಲಿ ಇದ್ದಿದ್ದು.
Governor of Karnataka Rameshwar Thakur. ನೋಡಿ, ಅವಾಗ ರಾಮೇಶ್ವರ ಠಾಕೂರ್ ಅವರು ರಾಜ್ಯಪಾಲರಾಗಿದ್ದರು, ಅವ್ರಿಗೆ ಬರೆದಿರೋ ಪತ್ರ.
ಇದು ಬಂದು ಕರ್ನಾಟಕ ಮಹಿಳಾ ಆಯೋಗಕ್ಕೆ. ಇದು ಭೀಮಾ ನಾಯಕ್ ಮೇಲೆ ಇದು ಲೋಕಾಯುಕ್ತಕ್ಕೆ ಕಳಿಸಿರೋದು.
Bheemanayak sub inspector incharge of police Chittavadagi Hospet ಅವ್ರ ಮೇಲೆ ಗೌಸಿಯಾ ಮೇಡಮ್ ಇವರು ಬರೆದಿರುವಂಥ ದೂರು ಲೋಕಾಯುಕ್ತರಿಗೆ.
ಹಾನರಬಲ್ ಜಸ್ಟಿಸ್ ಪತ್ರಿ ಬಸವನಗೌಡ ಇವರಿಗೆ ಕಳಿಸಿರೋದು.
ಹೌದು, ಉಪಲೋಕಾಯುಕ್ತರು ಪತ್ರಿ ಬಸವನಗೌಡರಿಗೆ ಕೊಟ್ಟಿರುವಂಥ complaint, subject crime against woman assaulting by rowdies and anti social elements. ನೋಡಿ, ಇದು ಕ್ಲೋಸರ್ ಲೆಟ್ರು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗೌರವಾನ್ವಿತ ಲೋಕಾಯುಕ್ತ ಉಪಲೋಕಾಯುಕ್ತರವರ ಆದೇಶದಂತೆ ಈ ಪ್ರಕರಣದ ತನಿಖೆಯನ್ನು ಮುಕ್ತಾಯಗೊಳಿಸಲಾಗಿದೆ.
ಹ್ಞೂ ಈ ಥರ ಕ್ಲೋಸಿಂಗ್ ಮಾಡಿದ್ದಕ್ಕೆ ಯಾಕೆ ಅಂತ ಕೇಳಿರೋದು ಇದು.
Regarding my complaint against Mister Anand Singh, B J P local M L A and his followers, and against Mister Krishnamurthy, P S I, Chittawadagi Police Station, Hospet.
The Chief Justice Shri ಬ ಬಾಲಕೃಷ್ಣನ್ ಅವ್ರಿಗೆ ಕಳಿಸಿರೋದು ಇದು.
ಓ, ಇದು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸು ನೋಡಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ ಇವರು.
ಹ್ಞೂ ಹ್ಞೂ
The honourable Chief Justice Shri Balakrishnan, Supreme Court, New Delhi.
ಇದು ನೋಡಿ sir, police people and politicians memorandum ಕೊಟ್ಟಿರೋದು. ಅವಾಗ ಇದನ್ನಲ್ಲಿ ಎಲ್ಲ ಇದೆ, ನಮ್ಮ ತ ತಂಗಿಗೆ ಯಾವ ಥರ ಇವ್ರು ಮಾ ಹರಾಸ್ಮೆಂಟ್ ಮಾಡಿದ ಮತ್ತು ಸರ್ ಡೆತ್ ಆಗಿರೋದು ಎಲ್ಲ ಇದೆ ಇದನ್ನಲ್ಲಿ. ಲೋಕಾಯುಕ್ತ ಆಫೀಸರ್ಸ್ಗೆ ಕಳಿಸಿರೋದು, ಅದೇ B J P government controlling in the state government machinery and as such my case in against B J P M L S and his grounds of officials ಅಂತ ಹೇಳಿ ಇದು ಮಾಡಿರೋದು. ಆವಾಗೇ ನಾನು ಇದು ಮಾಡಿದೆ, political influence in the functioning of the police is the single most important factor for lack of performance and accountability of his visible arms of this civilised state ಅಂತ ಹೇಳಿ ಕೊಟ್ಟಿರೋದು ಇದು ಈ ಲೆಟರ್. ಇದು ಒಂದು complaint against Krishnamurthy and sub inspector of Chitwadagi police station, the superintendent of ಪೊಲೀಸ್ಗೆ ಕಳಿಸಿರೋದು, Ballari S P.
S P, Ballari S P. ಆಗ ಇನ್ನೂ ಇದು ವಿಜಯನಗರ ಜಿಲ್ಲೆ ಆಗಿರಲಿಲ್ಲ, ಇದು ಬಳ್ಳಾರಿ ಜಿಲ್ಲೆನೇ ಇತ್ತು ಇದು.
ಆಗಿದ್ದಿಲ್ಲ. ಹಾಂ, ಇದು ನೋಡಿ ಸರ್, ಸಂತೋಷ್ ಹೆಗಡೆ ಸರ್ಗೆ ಕಳಿಸಿರೋದು, Honourable Justice Shri Santosh Hegde sir.
ಹ್ಞೂ ನೋಡಿ, ಆಗ ಸಂತೋಷ್ ಹೆಗಡೆ ಸಾಹೇಬರು ಲೋಕಾಯುಕ್ತ ಇದ್ದರು, ಅದು ಕಳಿಸಿರೋ ಬಿಲ್ಡಿಂಗು.